Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ದಿವಸವೂ ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ದೇವರ ದೇವಾಲಯದ ಬಗ್ಗೆ ಭಾಗ ಆರು. ದೇವರ ದೇವಾಲಯದ ಬಗ್ಗೆ ಭಾಗ ಆರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ರೋಮ ಎರಡು ಹದಿನೇಳರಿಂದ ಇಪ್ಪತ್ತ ನಾಲ್ಕರವರೆಗೆ. ನೀನು ಯಹೂದ್ಯನು ಯಹೂದ್ಯನೆನಿಸಿಕೊಂಡವನು, ಧರ್ಮಶಾಸ್ತ್ರದಲ್ಲಿ ಭರವಸೆ ಇಟ್ಟವನು, ದೇವರ ವಿಷಯವಾಗಿ ಹೋಗಿ ಹೊಗಳಿಕೊಳ್ಳವನು, ಆತನ ಚಿತ್ತವನ್ನು ಬಲ್ಲವನು, ಧರ್ಮಶಾಸ್ತ್ರದಿಂದ ಉಪದೇಶವನ್ನು ಹೊಂದಿ ಇದು ತಕ್ಕದ್ದು ಅದು ತಕ್ಕದಲ್ಲವೆಂದು ಯೋಚಿಸುವವನು ಆಗಿದ್ದಿ. ಇದು ಯಾರಿಗೆ? ಸೇವಕರಿಗೆ ಹೇಳುವಂಥದ್ದು. ನೀನು ಎಲ್ಲ ತಿಳ್ಕೊಂಡಿದ್ದೀಯಾ, ನೀನು ಕ್ರಿಶ್ಚಿಯನ್ ಆಗಿರ್ಬೋದು, ದೇವರ ಮಗನೂ ಆಗಿರ್ಬೋದು, ಎಲ್ಲವೂ ಗೊತ್ತಿದೆ. ಆದರೆ ಧರ್ಮಶಾಸ್ತ್ರದಲ್ಲಿ ಅಂದರೆ ದೇವರ ಮೇಲೆ, ದೇವರ ವಾಕ್ಯದ ಮೇಲೆ ನೀನು ಭರವಸೆ ಇಟ್ಟವನು, ದೇವರ ವಿಷಯದಲ್ಲಿ ನೀನು ಹೊಗಳಿಕೊಳ್ಳುವವನು, ಆತನ ಚಿತ್ತವನ್ನು ಬಲ್ಲವನು, ಪ್ರತಿಯೊಂದು ನಿನಗೆಲ್ಲವೂ ಗೊತ್ತಿದೆ. ಅದು ಸರಿ ಇದು ಸರಿ ಇಲ್ಲ ಅಂತೇಳಿ ನೀನು ಅದನ್ನು ಯೋಚಿಸೋನು, ಅರ್ಥ ಮಾಡಿಕೊಳ್ಳುವವನು ಆಗಿದ್ದೀಯ ನೀನು ಅಂತೇಳಿ ಇಲ್ಲಿ ಅಪೊಸ್ತಲನಾದ ಪೌಲರು ರೋಮಾಪುರದವರಿಗೆ ಬರೆದಂಥ ಪತ್ರದಲ್ಲಿ ಹೇಳಿದ್ದು. ಹಾಗೆ ಹತ್ತೊಂಬತ್ತನೇ ವಚನಕ್ಕೆ ಹೋಗೋಣ. ಧರ್ಮಶಾಸ್ತ್ರದಲ್ಲಿ ಜ್ಞಾನ ಸತ್ಯಗಳ ಸ್ವರೂಪವೇ ನನಗೆ ಇರುವುದರಿಂದ ಕುರುಡರಿಗೆ ದಾರಿ ತೋರಿಸುವವನು, ಕತ್ತಲೆಯಲ್ಲಿರುವವರಿಗೆ ಬೆಳಕು, ತಿಳುವಳಿಕೆಯಿಲ್ಲದವರಿಗೆ ಶಿಕ್ಷಕನು, ಬಾಲಕರಿಗೆ ಉಪಾಧ್ಯಾಯನು ಆಗಿದ್ದೇನೆಂದು ನಂಬಿಕೊಂಡಿದ್ದೀ. ನೋಡಿ, ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಚನ ನೋಡುವಾಗ, ನಾನು ಇನ್ನೊಬ್ಬರಿಗೆ ಜ್ಞಾನದ ಬೆಳಕನ್ನು ಕೊಡುವವನು, ದೇವರ ವಿಷಯವನ್ನು ನಾನು ತಿಳಿಸುವವನು, ನಾನು ದೇವರ ಇದು ವಾಕ್ಯಗಳನ್ನು ಓದಿದವನು, ತಿಳ್ಕೊಳ್ಳವನು ನಾನು, ದೇವರು ನನ್ನನ್ನು ಆರಿಸಿಕೊಂಡಿದ್ದಾರೆ, ನಾನೊಂದು ಸೇವಕ ಅಂತ, ಸೇವಕ ಈ ಶಿಕ್ಷಕನು ಅಂದರೆ ಸ್ಕೂಲಲ್ಲಿ ಟೀಚರ್ಗಳು ಮಕ್ಕಳಿಗೆ ಯಾವ ರೀತಿ ಪಾಠ ಮಾಡ್ತಾರಲ್ಲ ಆ ರೀತಿ ಪಾಠ ಮಾಡೋನು ನಾನು ಸೇವಕರು ಅಂತ ನೀನು ನಮ್ ನಿನ್ನನ್ನು ನೀನೇ ನಂಬಿಕೊಂಡಿದ್ದೀಯಾ ಅಂತ ಇದರ ಅರ್ಥ. ಯಾರಿಗೆ? ಸೇವಕರುಗಳಿಗೆ. ಇಪ್ಪತ್ತೊಂದನೇ ವಚನ, ಹೀಗಿರಲಾಗಿ ಮತ್ತೊಬ್ಬನಿಗೆ ಉಪದೇಶ ಮಾಡುವ ನೀನು ನಿನಗೆ ಉಪದೇಶ ಮಾಡಿಕೊಳ್ಳದೆ ಇದ್ದೀಯೋ? ಕದಿಯಬಾರದೆಂದು ಬೋಧಿಸುವ ನೀನು ಕದಿಯುತ್ತೀಯೋ? ಹಾದರ ಮಾಡಬಾರದೆಂದು ಹೇಳುವ ನೀನು ಹಾದರ ಮಾಡುತ್ತೀಯೋ? ಮೂರ್ತಿಗಳಲ್ಲಿ ಅಸಹ್ಯಪಡುತ್ತಿರುವ ನೀನು ದೇವಸ್ಥಾನದಲ್ಲಿ ಕಳ್ಳತನ ಮಾಡುತ್ತೀಯೋ? ಧರ್ಮಶಾಸ್ತ್ರದಲ್ಲಿ ಅಭಿಮಾನಿಯಾಗಿರುವ ನೀನು ಧರ್ಮಶಾಸ್ತ್ರವನ್ನು ಮೀರಿ ನಡೆದು ಮೀರಿ ನಡೆದು ದೇವರನ್ನು ಅವಮಾನಪಡಿಸುತ್ತೀಯೋ? ನಿಮ್ಮ ದೆಸೆಯಿಂದ ಅನ್ಯ ಜನರಲ್ಲಿ ದೇವರ ನಾಮವು ದೂಷಣೆಗೆ ಗುರಿಯಾಗುತ್ತದೆಂದು ಬರೆದಿದೆಯಲ್ಲ. ನೋಡಿ, ನೀನು ಮತ್ತೊಬ್ಬನಿಗೆ ಉಪ ಉಪದೇಶವನ್ನು ನೀನು ಮಾಡ್ತಾ ಇದ್ದೀಯಾ. ಹಾಗಿರುವಾಗ ನಿನಗೆ ನೀನು ಯಾಕೆ ಉಪದೇಶವನ್ನು ಮಾಡಿಕೊಳ್ತಾ ಇಲ್ಲ? ಕಾರಣ ಯಾಕೆಂದ್ರೆ ಅನೇಕರು ಇವತ್ತು ಬಹಳಷ್ಟು ಜನ ಉಪದೇಶ ಮಾಡ್ತಾರೆ ಹೊರತು ಅವರ ಜೀವಿತಕ್ಕೆ ಅದನ್ನು ಅಳವಡಿಸಿಕೊಳ್ಳುವುದಿಲ್ಲ. ಇನ್ನು ಕೆಲವರು ಯಾವುದೋ ಒಂದು ಲಾಭಕ್ಕೋಸ್ಕರ ಚರ್ಚು ಚರ್ಚು ಅಂತೆಲ್ಲ ಹೇಳಿಕೊಂಡು ನಾವು ಹಿಂದೆ ತಿಳ್ಕೊಂಡ ಹಾಗೆ ಹಣ ಸಂಪಾದನೆಗೋಸ್ಕರ ಅಲ್ಲಿ ಓದುವುದು ಸರಿಯಾಗಿ ಓದುತ್ತಾರೆ, ಬದಲಿಗೆ ಅದರ ಅರ್ಥವನ್ನ ತಿಮೋತಿಯನಿಗೆ ಬರೆದ ಪತ್ರದಲ್ಲಿ ಅಜ್ಜಿ ಕಥೆಗಳಂತ ನಾನಾ ರೀತಿ ಕಥೆಗಳನ್ನು ಹೇಳಿ ಏನೇನೋ ಮಾಡಿ ಜನಗಳನ್ನು ಹಾದಿ ತಪ್ಪಿಸ್ತಾ ಇದ್ದಾರೆ ಇವರ ಲಾಭಕ್ಕೆ ಆ ಅಂತೇಳಿ ಇದರ ಅರ್ಥವಾಗಿದೆ. ಕದಿಯಬಾರದೆಂದು ಬೋಧಿಸುವ ನೀನು ಕದಿಯುತ್ತೀಯೋ? ಕದಿಬಾರದು, ಹತ್ತು ಕದಿಬಾರದು, ಹತ್ತು ದಶಾಜ್ಞೆಗಳಲ್ಲಿ ಬಾಕಿ ಇನ್ನೂ ಕಡೆ ಕೂಡ ಕಳ್ಳತನ ಮಾಡಬೇಡಿ ಅಂತೇಳಿ ಕೂಡ ಬಹಳ ಕಡೆ ಬರೆಯಲ್ಪಟ್ಟಿದೆ. ಹಾಗೆ ನೀನು ಬೋಧನೆ ಮಾಡ್ತಾ ಇದ್ದೀಯ, ನೀನೇ ಕದೀತಾ ಇದ್ದೀಯಲ್ಲಪ್ಪ. ಜ ದೇವರ ವಿಷಯದಲ್ಲಿ ಸುಳ್ಳು ಸುಳ್ಳು ಹೇಳಿ ದಶಾಂಶ ಕಾಣಿಕೆ, ಇನ್ನೊಬ್ಬರ ಆಸ್ತಿ ಪಾಸ್ತಿಗೆ ನಾನಾ ರೀತಿಯಲ್ಲಿ ಈ ಲೋಕದ ವಿಷಯದ ಜನರ ಜೊತೆಲಿ ಸೇರಿ ನೀನು ಕದೀತಾ ಇದ್ದೀಯಲ್ಲ. ಹಾಗೆ ಆಯಿತು, ನೀನು ದಶಾಂಶ ಕಾಣಿಕೆಯನ್ನು ತಗೊಳ್ತೀಯ, ನೀನು ಅದರಲ್ಲಿ ದಶಾಂಶ, ಸೇವಕರು ಕೂಡ ದಶಾಂಶ ಕಾಣಿಕೆಯನ್ನು ಕೊಡಲೇಬೇಕು ಅಂತೇಳಿ ನೆಹೆಮೀಯನ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಅದನ್ನು ನೀನು ಮಾಡ್ತಾ ಇದ್ದೀಯೋ? ಹಾದರ ಮಾಡಬಾರದೆಂದು ಹೇಳುವ ನೀನು ಹಾದರ ಮಾಡುತ್ತೀಯೋ? ವ್ಯಭಿಚಾರ ಮಾಡಬಾರದು ಅಂತೇಳಿ ಇವತ್ತು ಅನೇಕ ಸೇವಕರುಗಳು ಏನು ಎರಡೆರಡು ಹೆಂಡತಿಯರನ್ನು ಇಟ್ಟುಕೊಳ್ತಿದ್ದಾರೆ, ಬೇರೆ ಯಾವುದೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಇದೇ ವಿಷಯ ಒಂದ್ಸಲ ಸಾಕ್ಷಿ ಕೊಡ್ತೀನಿ. ನಾವು ಕರ್ನಾಟಕ ರಾಜ್ಯದ ಒಂದು ಜಿಲ್ಲೆಯಲ್ಲಿ ಒಂದ್ಸಲ ಒಂದು ನಾನೊಂದು ಕಡೆಗೆ ಇದ್ದೆ. ಆವಾಗ ಅಲ್ಲಿ ಒಬ್ರು ಹೇಳಿದ್ರು, ಒಬ್ರು ಒಬ್ಬನಿಗೆ ಎರಡು ಇನ್ನೊಂದು ಹೆಂಡತಿಯನ್ನು ಇಟ್ಟುಕೊಂಡಿದ್ದ. ಒಬ್ರು ಪ್ರಶ್ನೆ ಮಾಡಿದ್ರು, ಆದಾಮನ ಒಂದು ಆದಾಮನ ಶರೀರದಿಂದ ಒಂದು ಎಲುಬನ್ನು ಮಾತ್ರ ತೆಗೆದಿದ್ದು ಒಂದೇ ಹೆಂಡತಿಯನ್ನು ಕೊಟ್ಟಿದ್ದ ಹವ್ವಳನ್ನು ಆದಾಮನಿಗೆ. ಆದರೆ ನೀನು ಯಾಕೆ ಮಾಡ್ಕೊಳ್ತಿದ್ದೆ, ಆದಾಮನ ಶರೀರದಿಂದ ಎರಡು ಎಲುಬನ್ನು ತೆಗೆದಿದ್ದಾರೋ ಅಂತೇಳಿ ಆ ಮನುಷ್ಯನು ಕೇಳುವಾಗ ಈ ಮನುಷ್ಯ ಉತ್ತರ ಕೊಟ್ಟ, ಹೌದು, ಹಾಗಾದ್ರೆ ಅಬ್ರಹಾಮನಿಗೆ ಎಷ್ಟು ಮೂರು ಹೆಂಡತಿ ಯಾಕಾಯಿತು ಅಂತೇಳಿ ಪ್ರಶ್ನೆ ಮಾಡ್ದ. ಅದೇ ರೀತಿ ಬೇರೊಬ್ರು ನನ್ನ ಹತ್ರ ಕೂಡ ಪ್ರಶ್ನೆ ಮಾಡಿದ್ರು, ಒಬ್ಬ ಒಂದು ಸೇವಕರು ಕೂಡ ಇದೇ ರೀತಿ ಹೇಳಿದರಂತೆ. ಹಾಗೆ ನೋಡಿ, ಸರಿಯಾಗಿ ಅವರು ಆ ಹಳೆ ಒಡಂಬಡಿಕೆ ವಾಕ್ಯಗಳನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಅಲ್ಲಿಂದ ಇಲ್ಲಿ ದೇವರು ಬದಲಾಯಿಸಿದರು ಅಂತ ಹೇಳುವಂಥದ್ದು ಕೂಡ ಅವರಿಗೆ ಗೊತ್ತಿಲ್ಲ. ಹಾಗೆ ಇವತ್ತು ಏನಾಗಿದೆ, ಸೇವಕರುಗಳು ಅಂತ ಹೇಳೋರು ಕೂಡ ಬಹಳಷ್ಟು ಜನ ಏನ್ ಮಾಡ್ತಾರೆ ಇವತ್ತು ಈ ವ್ಯಭಿಚಾರದ ವಿಷಯದಲ್ಲಿ ಇದ್ದಾರೆ.
ಮೂರ್ತಿಗಳಲ್ಲಿ ಅಸಹ್ಯ ಪಡುತ್ತಿರುವ ನೀನು ದೇವಸ್ಥಾನದಲ್ಲಿ ಕಳ್ಳತನ ಮಾಡುತ್ತೀಯೋ? ನೋಡಿ, ಮೂರ್ತಿ ಹೇಳೋದು ಮಾತ್ರ ವಿಗ್ರಹಾರಾಧನೆ ಮಾಡಬಾರ್ದು, ಅದಕ್ಕೆ ಹೋಗಬಾರ್ದು, ಇದಕ್ಕೆ ಹೋಗಬಾರ್ದು ಅಂತೇಳಿ. ಇವತ್ತು ದೇವಸ್ಥಾನದಲ್ಲಿ ಹಾಗಾದ್ರೆ ಇಲ್ಲಿ ದೇವರಲ್ಲಿ ದಶಾಂಶ ಕಾಣಿಕೆ ಬಂದಿದ್ರಲ್ಲಿ ದೇವರಿಗೆ ಉಪಯೋಗಿಸ್ತಾ ಇರುವಲ್ಲಿ ನೀನು ಅದನ್ನು ಕಳ್ಳತನ ಮಾಡ್ತಾ ಇದ್ದೀಯಲ್ಲ, ನೀನು ಅದನ್ನು ತಿಂತಾ ಇದ್ದೀಯಲ್ಲ. ಆದ್ರೆ ಅಪೊಸ್ತಲನಾದ ಪೌಲರು ಅಷ್ಟು ದೊಡ್ಡ ಸಾಕ್ಷಿಯಾಗಿ ಕೂಲಿ ಕೆಲಸವನ್ನ ಮಾಡಿ ಜೀವನ ಮಾಡಿಕೊಂಡು ಏನ್ ಮಾಡಿದ್ರು, ಕೊರಿಂಥ ಸಭೆಗೆ ಸಹಾಯ ಮಾಡ್ತಾ ಇದ್ರು. ಹಾಗೆ ಕೆಲವರಿಗೆ ಅದರಿಂದಲೇ ಅವರು ಜೀವನ ನಡೆಸಲಿ ಎಂಬುದಾಗಿ ಅದು ಕೂಡ ಅಪೊಸ್ತಲನಾದ ಪೌಲರು ಹೇಳಿದ್ದಾರೆ. ಅದನ್ನು ಮೀರಿ ಮೀರಿ ಅದು ಎಲ್ಲರಿಗೂ ಅಲ್ಲ ಅಂತ ವಯಸ್ಸಾದಂಥ ಸುವ ಸುವಾರ್ತೆಗೆ ದೇವರು ಯಾರನ್ನು ಆರಿಸಿಕೊಂಡಿದ್ದಾರೋ ಅವರಿಗೆ ಮಾತ್ರ. ಬಾಕಿ ಎಲ್ಲ ಸುಳ್ಳು ಸುಳ್ಳು ಹೇಳಿ ದೇವಸ್ಥಾನದಿಂದ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ದಶಾಂಶ ಕಾಣಿಕೆ ಬಂದ ಬಂದಂಥದನ್ನ ಅದು ಯಾರಿಗೆ ಸಲ್ಲತೆ ಬೇಕೋ ಅವರಿಗಿಲ್ಲ, ಅದನ್ನ ಬರೀ ಇವರು ಗಂಡ ಹೆಂಡತಿ ಮಕ್ಕಳಿಗಾಗಿ ಇದನ್ನು ಉಪಯೋಗಿಸ್ತಾ ಇದ್ದಾರೆ. ಅದನ್ನು ಹೇಳಿದ್ದು ದೇವಸ್ಥಾನದಲ್ಲಿ ಕಳ್ಳತನ ಮಾಡುತ್ತೀಯೋ. ಎರಡನೇ ವಿಗ್ರಹಾರಾಧನೆ ಕೂಡ ಹೋಗ್ತಾ ಇದ್ದಾರೆ, ಮಾಯಾ ಮಂತ್ರಕ್ಕೂ ಕೂಡ ಹೋಗ್ತಾ ಇದ್ದಾರೆ. ಇದು ಕೂಡ ಕರ್ನಾಟಕ ರಾಜ್ಯದ ಗುಲ್ಬರ್ಗದ ಒಂದು ಸ್ಥಳದಲ್ಲಿ ಒಂದು ಸೇವಕ ಒಂದು ವಿಶ್ವಾಸಿಗೆ ಹೇಳಿದ್ದೊಂದು ಹೇಳಿದ್ದು ನೋಡಿ, ನಾವು ಈ ಲೋಕದ ವಿಷಯದಲ್ಲಿ ಬೇಕು, ದೇವರ ವಿಷಯದಲ್ಲಿ ಬೇಕು, ಮಾಯಾ ಮಂತ್ರ ಜ್ಯೋತಿಷ ಮಾಡಬಹುದು, ದೇವರ ವಿಷಯದಲ್ಲಿ ಮಾತ್ರ ನೀವು ನಂಬಿಕೆಯಲ್ಲಿ ಇರಿ. ನೋಡಿ, ಇದುವೇ ಆಗಿರದೆ ಮೂರ್ತಿಗಳಲ್ಲಿ ಸೈತಾನನ ಕಾರ್ಯ. ಅದೇ ರೀತಿ ಈಗ ನಾನು ಇರುವಂತ ಸ್ಥಳದಲ್ಲಿ ಕೂಡ ಸ್ವಲ್ಪ ಸೇವಕರು ಅದನ್ನೇ ಹೇಳ್ತಾ ಇದ್ದಾರೆ, ಇಲ್ಲ ದೇವರಲ್ಲಿ ಯೇಸುವಿನಲ್ಲಿ ನಂಬಿಕೆ ಇಟ್ಟರೆ ಸಾಕು, ಬಾಕಿ ಏನ್ ಬೇಕಾದರೂ ಮಾಡ್ಕೊಳ್ಳಿ, ಇದಕ್ಕೆ ದೇವರು ಒಪ್ಪುತ್ತಾರೋ? ಹಾಗಾದ್ರೆ ನಾನು ಪರಿಶುದ್ಧನಾದಾಗೆ ನೀವು ಪರಿಶುದ್ಧರಾಗಿರಿ ಅಂತ ಯಾಕೆ ಹೇಳಿದ್ರು? ಹಾಗೆ ನೋಡಿ, ಇವತ್ತು ಏನಾಗಿದೆ, ಇವತ್ತು ಚರ್ಚು ಚರ್ಚು ಅಂತೇಳಿ ಕಬ್ಬಿನ ಹುಳಿ ಮುಂತಾದವುಗಳನ್ನ ಯಜ್ಞವಿಧಿಯನ್ನು ಕಟ್ಟಬೇಡಿ, ಮನುಷ್ಯ ಕಟ್ಟಿದ ಗುಡಿಯಲ್ಲಿ ನಾನು ವಾಸ ಮಾಡುವುದಿಲ್ಲ ಅಂತ ಹೇಳಿದಾಗ ಇಂಥ ರೀತಿ ಅನ್ಯಾಯಗಳನ್ನ ಮಾಡಿಕೊಂಡು ಏನ್ ಮಾಡ್ತಾ ಇದ್ದಾರೆ, ಇವತ್ತು ಜನಗಳನ್ನ ವಂಚಿಸ್ತಾ ಇದ್ದಾರೆ. ಅದಕ್ಕೆ ಅಪೊಸ್ತಲನಾದ ಪೌಲನು ಈ ವಿಷಯಗಳನ್ನ ಹೇಳಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಧರ್ಮಶಾಸ್ತ್ರದಲ್ಲಿ ಅಭಿಮಾನಿಯಾಗಿರುವ ನೀನು ಧರ್ಮಶಾಸ್ತ್ರವನ್ನು ಮೀರಿ ನಡೆದು ದೇವರನ್ನು ಅವಮಾನ ಪಡಿಸುತ್ತೀಯೋ? ಇಂಥವ್ರು ಏನ್ ಮಾಡ್ತಾ ಇದ್ದಾರೆ ಇವತ್ತು, ದೇವರನ್ನು ಅವಮಾನ ಪಡಿಸ್ತಾ ಇದ್ದಾರೆ ಸೇವಕರುಗಳು. ಅಲ್ಲಿ ಮಾಡಬೇಡಿ ಅಂತ ಹೇಳೋಂಥದನ್ನ ಮಾಡೋದು, ಮಾಡಿ ಅಂತ ಹೇಳೋಂಥದನ್ನ ಮಾಡೋದಿಲ್ಲ, ಓದೋದು ಮಾತ್ರ. ನಾನಾ ಥರದ ಪ್ರಾಪಂಚಿಕ ವಿಷಯ ಸೈತಾನ ಕಾರ್ಯಗಳನ್ನ ಬಿಟ್ಟಿಲ್ಲ. ಆಗ ಇವರು ಯಾರನ್ನು ಅನುಭವ ಅನುಮಾನ ಪಡಿಸ್ತಾ ಇದ್ದಾರೆ? ದೇವರನ್ನು ಅನುಮಾನ ಪಡಿಸ್ತಾ ಇದ್ದಾರೆ ಯಾರು ಇಂಥ ಸೇವಕರುಗಳು. ನಿಮ್ಮ ದೇಶದಿಂದ ಅನ್ಯ ಜನರಲ್ಲಿ ದೇವರ ನಾಮ ದೂಷಣೆಗೆ ಗುರಿಯಾಗುತ್ತೆ ಎಂದು ಬರೆದಿದೆಯಲ್ಲ. ನೋಡಿ, ಇಂಥವರ ದೇಶದಿಂದ ಇವತ್ತು ಏನಾಗ್ತಾ ಇದೆ, ಖಂಡಿತವಾಗಿ ಸ್ವಲ್ಪ ದಿವಸ ದೇವಾಲಯಕ್ಕೆ ಹೋಗ್ತಾರೆ, ಸಭೆಗೆ ಹೋಗ್ತಾರೆ, ಪ್ರಾರ್ಥನೆ ಮಾಡಬಹುದು, ದಶಾಂಶ ಕಾಣಿಕೆಯನ್ನು ಕೊಡ್ಬೋದು. ಕಡೆಗಲ್ಲಿ ಅವರ ಪ್ರಾರ್ಥನೆಗೆ ಉತ್ತರ ಸಿಕ್ಕುವುದಿಲ್ಲ. ಕಾರಣ, ಈ ಸುಳ್ಳು ಬೋಧಕರು ಇಂಥವರ ದಿಶೆಯಿಂದ ಇವತ್ತು ಏನಾಗ್ತದೆ, ಅಲ್ಲಿ ದೇವರ ಕಾರ್ಯ ಮಾಡ್ತಾ ಇಲ್ಲ. ಸ್ವಲ್ಪ ದಿವಸ ಹೋಗ್ತಾರೆ, ಆಮೇಲೆ ಇದರಿಂದ ನಮ್ಗೆ ಏನು ಪ್ರಯೋಜನ ಇಲ್ಲಪ್ಪ ಅಂತ ಬಿಡ್ತಾರೆ. ಬೇರೆಯವರಿಗೂ ಹೇಳೋರು ಕೂಡ ಆಗಿದ್ದಾರೆ. ಇವತ್ತು ನನ್ನ ಹತ್ರನೇ ಬಹಳ ಜನ ಹೇಳ್ತಾ ಇದ್ದಾರೆ, ಬೈಬಲ್ ಬಹಳ ಒಳ್ಳೆಯದು, ದೇವರು ಸತ್ಯ, ಹೀಗೆಲ್ಲ ಮಾಡಬಾರ್ದು ಅಂತ ಬರೆಯಲ್ಪಟ್ಟಿದೆ, ಆದ್ರೆ ಇವರು ಇದನ್ನ ಮಾಡ್ತಾ ಇದ್ದಾರಲ್ಲ, ಮತ್ತೆ ನಾವು ಇವರ ಹತ್ರ ಹೋಗ್ಬೇಕಾ, ನಾವು ಇವರ ಸಭೆಗೆ ಹೋಗ್ಬೇಕಾ, ಇವರ ಬೋಧನೆ ಕೇಳಬೇಕಾ, ಎಲ್ಲರೂ ಮಾಡಿದಾಗೆ ಅವರು ಮಾಡ್ತಾ ಇದ್ದಾರಲ್ಲ ಅಂತ ನನ್ನ ಸಹೋದರ ಸಹೋದರಿ ಇವತ್ತು ನನಗೆ ಕೂಡ ಬೇರೆಯವರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಆದ್ರಿಂದ ನಿಮ್ಮ ಮಾತನ್ನು ಯಾರು ಕೇಳ್ತಾ ಇಲ್ಲ, ನೀವು ಹೇಳೋದು ಸತ್ಯವೇ ಎಂಬುದನ್ನು ಕೂಡ ನನಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಗ ಕಾರಣ ದೇವರಿಗೆ ಕೆಟ್ಟ ಹೆಸರು ತರಕ್ಕೆ ಕಾರಣ ಯಾರು? ಕೆಲವೊಂದು ಸೇವಕರುಗಳು ಹತ್ತು ಆಜ್ಞೆಗಳಿಗೆ ಅವಿಧೇಯರಾಗುವರು, ದೇವರ ಮಾತಿಗೆ ಅವಿಧೇಯರಾಗುವರು, ಪ್ರಾಪಂಚಿಕ ವಿಷಯದಲ್ಲಿ ಅವಿಧೇಯರಾಗುವವರು. ಇವರ ದೆಸೆಯಿಂದ ಇವತ್ತು ದೇವರ ಬಳಿಗೆ ಬರುವವರು ತಿರುಗಿ ಹೋಗ್ತಾ ಇದ್ದಾರೆ, ಯಾರು ಬರ್ತಾ ಇಲ್ಲ. ಕ್ರೈಸ್ತರು ಅಂತ ಹೇಳಿದ್ರೆ, ದೇವರ ಮಕ್ಕಳು ಅಂತ ಹೇಳಿದ್ರೆ ಇವತ್ತು ಏನಾಗ್ತದೆ? ಅನುಮಾನದಿಂದ ನೋಡೋರಾಗಿದ್ದಾರೆ. ಕಾರಣ ಯಾರು? ಇಂಥ ಸೇವಕರುಗಳು. ಇವತ್ತು ಅದು ಹೇಳೋದು ದೊಡ್ಡ ಚರ್ಚು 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 ಅಂತ. ಈಗ ಇಲ್ಲಿಯವರೆಗೆ ನಾವು ಒಂದನೇ ಭಾಗದಿಂದ ಐದನೇ ಭಾಗದವರೆಗೆ ಕೇಳಿದಂಥ ವಿಷಯ ನೋಡುವಾಗ ಮನುಷ್ಯ ಕಟ್ಟಿದ ಗುಡಿಯಲ್ಲಿ ವಾಸ ಮಾಡುವುದಿಲ್ಲ, ದೇವರು ಪರಲೋಕದಲ್ಲಿ ವಾಸ ಮಾಡ್ತಾ ಇದ್ದಾನೆ, ಅಲ್ಲಿಂದ ಎಲ್ಲರೂ ನಾನು ಅಲ್ಲಿ ಇಣುಕಿ ನೋಡ್ತಾ ಇದ್ದಾನೆ. ಕಬ್ಬಿನ ಉಳಿ ಮುಂತಾದ ವಸ್ತುಗಳ ಯಜ್ಞವೇದಿಯನ್ನು ಕಟ್ಟಬೇಡಿ, ನಿನ್ನ ದೇಹವೇ ದೇವಾಲಯ, ಅದರ ಖರ್ಚನ್ನು ಇಂಥ ಆ ಒಂದು ಹಣದ ವೆಚ್ಚವನ್ನು ಸುಮ್ಮನೆ ಪೋಲು ಮಾಡಬೇಡಿ, ಅದನ್ನ ಇಂತಿಂಥವರಿಗೆ ಮಾಡಿದ್ರೆ ನನಗೆ ಮಾಡಿದ ಹಾಗೆ, ಇದುವೇ ನನಗೆ ಸಂತೋಷ ಅಂತ ಹೇಳಿದಿನೆಲ್ಲ ಮರೆತು ಇವತ್ತು ಏನ್ ಮಾಡ್ತಾ ಇದ್ದಾರೆ? ಇವು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಕಟ್ಟಿಕೊಂಡು ಇಲ್ಲಿವರೆಗೆ ತಿಳ್ಕೊಂಡ ಹಾಗೆ ಒಂದು ಹಾಲು ರೂಮು ಮಾಡಿಕೊಂಡು ಏನ್ ಮಾಡ್ತಾ ಇದ್ದಾರೆ ಇವರು? ಅದನ್ನ ಸಭೆ ಅಂತ ಮಾಡಿಕೊಂಡು ಇವರಿಗೆ ಬೇಕಾಗಿರೋದು ಮನೆ. ಹಾಗೆ ಇಂಥವರ ದೆಸೆಯಿಂದ ಇವತ್ತು ದೇವರಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಹಾಗೆ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಾಕ್ಯವನ್ನು ಚೆನ್ನಾಗಿ ತಿಳ್ಕೊಂಡು ನಡೆಯಬೇಕಾಗಿದೆ. ನನ್ನ ಸಹೋದರ ಸಹೋದರಿಯರೇ, ದೇವರಿಗೆ ಕೆಟ್ಟ ಹೆಸರು ತರಬಾರದು, ನಮ್ಮಿಂದಾಗಿ ದೂಷಣೆ ಆಗಬಾರ್ದು, ದೇವರಿಗೆ ಬಹಳ ಬೇಸರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಗಳಿಗೆ ಹೋಗೋಣ. ಇಬ್ರಿಯ ಆರನೇ ಅಧ್ಯಾಯ ನಾಲ್ಕರಿಂದ ಎಂಟರವರೆಗೆ ಓದಿಕೊಳ್ಳೋಣ. ಒಂದು ಸಾರಿ ಜ್ಞಾನಪ್ರಕಾಶದಲ್ಲಿ ಸೇರಿ ಪರಲೋಕದಿಂದ ದಾನದ ಅನುಭವವನ್ನು ಹೊಂದಿ ಪವಿತ್ರಾತ್ಮವರದಲ್ಲಿ ಪಾಲುಗಾರರಾಗಿ ದೇವರ ವಾಕ್ಯದ ಶ್ರೇಷ್ಠತೆಯನ್ನು ಮುಂದಿನ ಯುಗದ ಮಹತ್ವವನ್ನು ಅನುಭವಿಸಿದವರು ಭ್ರಷ್ಟರಾದರೆ ಅವರಲ್ಲಿ ತಿರುಗಿ ಮಾನಸಾಂತರವನ್ನು ಹುಟ್ಟಿಸುವುದು ಅಸಾಧ್ಯ. ಯಾಕೆಂದರೆ ಅವರು ತಮ್ಮ ಪಾಲಿಗೆ ದೇವರ ಮಗನನ್ನು ಪುನಃ ಶಿಲುಬೆಗೆ ಹಾಕುವವರು, ಆತನನ್ನು ಎಲ್ಲರ ಮುಂದೆ ಅವಮಾನ ಪಡಿಸುವವರು ಆಗಿದ್ದಾರೆ. ಭೂಮಿಯು ತನ್ನ ಮೇಲೆ ಅನೇಕಾವರ್ತಿ ಸುರಿಯುವ ಮಳೆಯನ್ನು ಹೀರಿಕೊಂಡು ಅದು ಯಾರ ನಿಮಿತ್ತವಾಗಿ ವ್ಯವಸಾಯ ಮಾಡಲ್ಪಡುತ್ತದೋ ಅವರಿಗೆ ಅನುಕೂಲವಾದ ಬೆಳೆಯನ್ನು ಕೊಟ್ಟರೆ ದೇವರ ಆಶೀರ್ವಾದವನ್ನು ಹೊಂದುತ್ತದೆ. ಆದರೆ ಅದು ಮುಳ್ಳುಗಿಡಗಳನ್ನು ಕಳೆಗಳನ್ನು ಬೆಳೆಸಿದರೆ ಅಯೋಗ್ಯವೆನಿಸಿಕೊಂಡು ಶಾಪಕ್ಕೆ ಗುರಿಯಾಗುತ್ತದೆ, ಅದರ ಅಂತ್ಯವು ಸುಡಲ್ಪಡುವುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಸಹೋದರ ಸಹೋದರಿಯರೇ, ನೋಡಿ, ಒಂದು ಸಲ ಸೇವಕರುಗಳಾಗಲಿ ವಿಶ್ವಾಸಿಗಳಾಗಲಿ, ಅದರಲ್ಲಿ ವಿಶೇಷವಾಗಿ ಸೇವಕರುಗಳು ದೇವರ ವಾಕ್ಯವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಜ್ಞಾನದಲ್ಲಿ ಸೇರಿ ಪವಿತ್ರಾತ್ಮ ವರ ತಂದೆ ಮಗ ಪರಿಶುದ್ಧಾತ್ಮನನ್ನು ತಿಳ್ಕೊಂಡು ಸರ್ವ ಸೃಷ್ಟಿಯನ್ನು ತಿಳ್ಕೊಂಡು ದೇವರ ವಿಷಯವನ್ನು ತಿಳ್ಕೊಂಡು ಮತ್ತೆ ಪುನಃ ಪ್ರಾಪಂಚಿಕ ಕಡೆಗೆ ಹೋದರೆ, ವಾಕ್ಯಕ್ಕೆ ವಿರುದ್ಧವಾಗಿ ನಡೆದರೆ ನಡೆಸಿದರೆ ವಿಶ್ವಾಸಿಗಳನ್ನ ಅವರು ಪ್ರಾಪಂಚಿಕ ವಿಷಯಕ್ಕೆ ಹೋದರೆ ಬಹಳ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. ಎಂಟನೇ ವಚನದಲ್ಲಿ ನೋಡುವಾಗ ಅವರ ಅಂತ್ಯವು ಸುಡಲ್ಪಡುವುದೇ, ಬಹಳ ಕಷ್ಟ ಸಂಕಟ ದುಃಖಗಳನ್ನ ಅನುಭವಿಸಬೇಕಾಗ್ತದೆ.
ಆದ್ರಿಂದ ಬಹಳ ಎಚ್ಚರವಿರಬೇಕು. ಒಂದು ವೇಳೆ ಸೇವಕರುಗಳು ಈ ರೀತಿ ತಪ್ಪು ತಪ್ಪಾಗಿ ಬೋಧನೆ ಮಾಡಿ ಅವರ ಲಾಭಕ್ಕಾಗಿ ಯಾವುದಾದ್ರೆ, ಅದಕ್ಕೆ ಅಪೊಸ್ತಲರಾದ ಪೌಲರು ಕೂಡ ಅಪೊಸ್ತಲರ ಕೃತ್ಯ ಹದಿನೇಳು ಹನ್ನೊಂದರಲ್ಲಿ ಅಪೊಸ್ತಲರು ಬೋಧನೆ ಮಾಡಿದಾಗ ಕೊರಿಂಥ ಸಭೆಯವರು ಏನ್ ಮಾಡ್ತಾ ಇದ್ರು, ಅದೇ ವಾಕ್ಯವನ್ನು ಮತ್ತೆ ಬ ಸತ್ಯವೇದವನ್ನು ತೆರೆದು ಓದಿ ಪರೀಕ್ಷಿಸುತ್ತಿದ್ದರಂತೆ. ಅದೇ ರೀತಿ ಇವತ್ತು ನೀವು ಆಗ್ಬೇಕು ನನ್ನ ಸಹೋದರ ಸಹೋದರಿಯರೇ. ವಾಕ್ಯವನ್ನು ಕೇಳಿ ಸರಿಯಾಗಿ ಅದನ್ನ ಮತ್ತೆ ಅರ್ಥ ಮಾಡಿಕೊಳ್ಬೇಕು, ನಿಜನಾ ಸುಳ್ಳ ಎಂಬುದಾಗಿ ಬೇಕಾದ್ರೆ ಮಾತ್ರ ಹಿಡ್ಕೊಳ್ಬೇಕು. ಸತ್ಯ ಅಂದ್ರೆ ಇಲ್ಲದ್ರೆ ಎಲ್ಲವನ್ನ ಇದು ಎಲ್ಲವನ್ನ ಹಿಡ್ಕೊಳ್ಳೋಕೆ ಹೋಗ್ಬಾರ್ದು, ಎಲ್ಲವನ್ನ ನಂಬಕ್ಕೂ ಹೋಗ್ಬಾರ್ದು. ಬಹಳ ಎಚ್ಚರ ಇರಬೇಕು. ಒಂದ್ಸಲ ಎಲ್ಲವನ್ನ ತಿಳ್ಕೊಂಡು ಹಿಂದೆ ತಿರುಗಿ ಪ್ರಾಪಂಚಿಕ ವಿಷಯಕ್ಕೆ ಹೋದ್ರೆ ಖಂಡಿತವಾಗಿ ಅಂತ್ಯ ಸುಡಲ್ಪಡ್ತದೆ. ಅದಕ್ಕೆ ಮತ್ತೆ ಇಪ್ಪತ್ಮೂರನೇ ಅಧ್ಯಾಯದಲ್ಲಿ ಆಗಾಗ ದೇವನಾಮದಲ್ಲಿ ತಿಳಿಸ್ತಾ ಇದ್ದೇನೆ, ಅವರಂತೂ ಪರಲೋಕ ಹೋಗುವುದಿಲ್ಲ, ಹೋಗೋರಿಗೂ ದಾರಿಯನ್ನು ಮುಚ್ಚಿದ್ದಾರೆ ಎಂಬುದಾಗಿ. ಈ ಸೇವಕರುಗಳನ್ನ ಬಹಳ ಅರ್ಥ ಮಾಡಿಕೊಳ್ಬೇಕಾಗಿದೆ. ಸೇವಕರುಗಳು ಅಂತ ಹೇಳಿದವರೆಲ್ಲ ಸೇವಕರುಗಳು ಅಲ್ಲ, ಅದು ಸುಳ್ಳು ಬೋಧಕರು ಪ್ರವಾದಿಗಳ ಒಂದು ವಿಷಯದಲ್ಲಿ ಆ ಸಬ್ಜೆಕ್ಟ್ ಅಲ್ಲಿ ಆ ವಿಷಯವನ್ನು ನಾವು ತಿಳ್ಕೊಳ್ಬಹುದು. ಹಿಂದೆ ಬಹಳ ಹಿಂದೆ ಕೂಡ ಅದನ್ನ ದೇವರ ನಾಮದಲ್ಲಿ ನಿಮಗೆ ನಾನು ತಿಳಿಸಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಇಬ್ರಿಯ ಹತ್ತನೇ ಅಧ್ಯಾಯ ಇಪ್ಪತ್ತಾರರಿಂದ, ಯಾಕೆಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ನು ಯಾವ ಯಜ್ಞವೂ ಇರುವುದಿಲ್ಲ. ಸತ್ಯವನ್ನು ತಿಳ್ಕೊಂಡು ತಿಳ್ಕೊಂಡು ಎಲ್ಲ ಜ್ಞಾನವನ್ನು ತಿಳ್ಕೊಂಡು ಮತ್ತೆ ಪುನಃ ಪಾಪ ಮಾಡಿದರೆ ಯೇಸುಸ್ವಾಮಿ ಪುನಃ ರಕ್ತ ಸುರಿಸಕ್ಕೆ ಬರುವುದಿಲ್ಲ. ಆ ಪಾಪಗಳಿಗೆ ನಾವೇ ಉತ್ತರ ಕೊಡಬೇಕಾಗ್ತದೆ, ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಅದರಿಂದ ಬಹಳ ಎಚ್ಚರ. ಅದಕ್ಕೆ ಹೇಳಿದ್ದು, ಸೇವಕರುಗಳನ್ನ ಚೆನ್ನಾಗಿ ತಿಳ್ಕೊಂಡು ಸತ್ಯವೇದವನ್ನ ತೆರೆದು ನೀವು ನೋಡಿ ಅರ್ಥ ಮಾಡಿಕೊಳ್ಳಿ. ಅವ್ರು ಹೇಳೋದು ಸರಿಯಾ ತಪ್ಪೋ ಎಂಬುದನ್ನ ತಿಳ್ಕೊಂಡು ನಿಮಗೆ ನೀವೇ ಸರಿಯಾಗಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದಕ್ಕೆ ಮತ್ತಾಯ ಐದನೇ ಅಧ್ಯಾಯದಲ್ಲಿ ಕೂಡ ಹೇಳಿದ್ದು, ಧರ್ಮಶಾಸ್ತ್ರಿಗಳಿಗಿಂತಲೂ ಪರಿಸಾರಿಗಳಿಗಿಂತಲೂ ನೀವು ಉತ್ತಮರಾಗದ ಹೊರತು ಪರಲೋಕ ಕಾಣುವುದಿಲ್ಲ. ಆಗ ಇವರು ಏನಾಗಿದ್ದಾರೆ, ಈ ಪಾಸ್ಟರ್ಗಳು, ಸೇವಕರುಗಳು, ಅಸಿಸ್ಟೆಂಟ್ಗಳು ಅಂತ ಹೇಳಿ ವಂಚಿಸ್ತಾ ಇದ್ದಾರೆ ಅವರ ಲಾಭಕ್ಕಾಗಿ ಅಂತ ಇದರ ಅರ್ಥ. ಆದ್ರಿಂದ ಬಹಳ ಎಚ್ಚರ. ಹಾಗೆ ಹನ್ನೊಂದನೇ ವಚನ ಇಬ್ರಿಯ ಹತ್ತು ಹನ್ನೊಂದು ಅಲ್ಲ ಮೂವತ್ತ ಸಾರಿ ಇಬ್ರಿಯ ಹತ್ತು ಮೂವತ್ತ ಒಂದು ನೋಡ್ಕೊಳ್ಳೋಣ. ಜೀವ ಸ್ವರೂಪನಾದ ದೇವರ ಕೈಯಲ್ಲಿ ಸಿಕ್ಕಿ ಬೀಳುವುದು ಭಯಂಕರವಾದದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ದೇವರು ಆತ್ಮ ಸ್ವರೂಪನಾದಂಥ ದೇವರು ಮನುಕುಲದ ಪಾಪಗಳಿಗಾಗಿ ಮನುಷ್ಯನ ಅವತಾರವೆತ್ತಿ ಬಂದು ಅನೇಕ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಿ ಮರದ ಕಂಬಕ್ಕೆ ಏರಿಸಲ್ಪಟ್ಟು ರಕ್ತ ಸುರಿಸಿ ಮರಣವನ್ನು ಸಮಾಧಿ ಮಾಡಿಸಿಕೊಂಡು ಮೂರನೇ ದಿವಸ ಪುನರುತ್ಥಾನಗೊಂಡು ನಲವತ್ತನೇ ದಿವಸ ಪರಲೋಕಕ್ಕೆ ಏರಿ ಹೋಗಿ ಇವತ್ತು ಅಲ್ಲಿ ಜೀವಂತವಾಗಿದ್ದಾರೆ. ಅಲ್ಲಿಂದ ಇಣಿಕಿ ನೋಡೋರಾಗಿದ್ದಾರೆ. ಇದು ಮುಂದಿನ ಸಬ್ಜೆಕ್ಟ್ ಅಲ್ಲಿ ಗೊತ್ತಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಇವತ್ತು ಜೀವ ಸ್ವರೂಪನಾಗಿದ್ದಾರೆ ಸ್ವಾಮಿಯ ಪರಮಾತ್ಮ ಭಗವಂತ ಪರಲೋಕದಲ್ಲಿದ್ದಾರೆ. ಪುನಃ ತಪ್ಪು ತಪ್ಪು ಮಾಡಿ ಅವರ ಕೈಗೆ ಸಿಕ್ಕಿ ಬೀಳುವುದು ಬಹಳ ಎಚ್ಚರ. ಆದ್ರಿಂದ ಜ್ಞಾನವುಳ್ಳವರಾಗಿ ಇಂಥ ಸುಳ್ಳು ಬೋಧಕರುಗಳು ಪ್ರವಾದಿಗಳನ್ನು ಕಂಡು ಹಿಡಿದು ದೂರ ಇದ್ದು ಸತ್ಯವನ್ನು ನಂಬಿ ಆಶೀರ್ವಾದ ಹೊಂದಿಕೊಳ್ಳಿರಿ. ನಿಮ್ಮ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿರಿ. ಆಗ ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ಕೂಡ ನನ್ನ ಸಹೋದರ ಸಹೋದರಿಗೆ ನೀವು ಚೆನ್ನಾಗಿ ತಿಳಿಸಲು ಆಶೀರ್ವಾದ ಮಾಡಿದ್ದೀರಿ. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಏನಾದ್ರು ತಪ್ಪಿ ಹೋಗಿದ್ದರೆ ಚೆನ್ನಾಗಿ ಅವರನ್ನು ಅವರನ್ನು ಆಶೀರ್ವದಿಸಿರಿ, ಅವರ ಮಕ್ಕಳನ್ನು ಆಶೀರ್ವದಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ, ಅವರಿಗೆ ಎಲ್ಲವನ್ನು ತಿಳಿದುಕೊಳ್ಳಲು ಬೇಕಾದಂಥ ವಿಶೇಷವಾದ ಜ್ಞಾನವನ್ನು ಅನುಗ್ರಹಿಸಿರಿ. ಜ್ಞಾನದ ಕೊರತೆ ಇದ್ದರೆ ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂಥ ಕೇಳುತ್ತಿರುವಂಥ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮೆಲ್ಲರನ್ನು ಹೇರಳವಾಗಿ ಆಶೀರ್ವದಿಸಲಿ.